ಓಂ ತತ್ಪುರುಷಾಯ ವಿದ್ಮಹೇ ಮಹಾದೇವಾಯ ಧೀಮಹಿ ತನ್ನೋ ರುದ್ರ ಪ್ರಚೋದಯಾತ್. ಓಂ ನಮಃ ಶಿವಾಯ. ಬರಲಿರುವ ಹಿಂದೂ ಪವಿತ್ರ ಹಬ್ಬ ಶಿವೋತ್ಸವ ಅಥವಾ ಶಿವರಾತ್ರಿ ಮಹೋತ್ಸವ ಅಂತ ನಾವೇನು ಕರಿತೀವಿ, ಆ ಹಬ್ಬ ಇದೀಗ ಬರಲಿದೆ. ಅದು ಬರ್ತಾ ಇದ್ದಂತೆ, ಹಬ್ಬ ಸಮೀಪ ಆಗ್ತಾ ಇದ್ದಂತೆ ಸಾಧಕ ಬಂಧುಗಳು ಅನೇಕ ಪ್ರಶ್ನೆಗಳನ್ನು ಕೇಳ್ತಾ ಇದ್ದಾರೆ. ಶಿವರಾತ್ರಿಯನ್ನು ಹೇಗೆ ಆಚರಿಸೋದು, ಜಾಗರಣೆ ಮಾಡಬೇಕಾ ಮತ್ತು ಉಪವಾಸ ಮಾಡಲೇಬೇಕಾ ಅಂತಲೂ ಕೇಳ್ತಾ ಇದ್ದಾರೆ. ಆ ಕುರಿತು ಕೆಲವು ಸಮಜಾಯಿಷಿಗಳನ್ನು ನಿಮಗೆ ಕೊಡಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಆತ್ಮೀಯರೇ, ಒಂದನೆಯ ಪ್ರಶ್ನೆಗೆ ನನ್ನ ಉತ್ತರ ಹೀಗಿದೆ: ಉಪವಾಸ ಮಾಡಲೇಬೇಕಾ? ಶಿವರಾತ್ರಿಯ ಪವಿತ್ರ ದಿನದಂದು ಉಪವಾಸ ಮಾಡಲೇಬೇಕಾ, ಮಾಡದಿದ್ದರೆ ನಡೆಯುವುದಿಲ್ವಾ ಅನ್ನೋ ಪ್ರಶ್ನೆಗೆ ಒಂದು ತಿಳ್ಕೊಳ್ಳಿ. ಆಯುರ್ವೇದ ಶಾಸ್ತ್ರದ ಪ್ರಕಾರ, ಆರೋಗ್ಯ ಶಾಸ್ತ್ರದ ಪ್ರಕಾರ ಒಂದೇ ಒಂದು ವಾಕ್ಯದೊಳಗಳು ಹೇಳ್ತಾರೆ, ಲಂಘನಂ ಪರಮೌಷಧಂ ಅಂತಕೊಂಡು. ಅಂದರೆ ಇದರ ಅರ್ಥ ಏನಪ್ಪ ಅಂದ್ರೆ, ಉಪವಾಸವೇ ಎಲ್ಲ ರೋಗಕ್ಕೂ ಮಹಾಮದ್ದು ಅಂತ ಹೇಳ್ತಾರೆ. ಯಾಕೆ ಮತ್ತು ಮಾತು ಹೇಳಿದರು? ನಿಮ್ಗೆ ತಿಳಿದಿದೆಯಾ? ಯಾವಾಗ ನಾವು ಉಪವಾಸ ಇರ್ತೀವಿ, ಶರೀರ ತನ್ನೊಳಗಿನ ಅಂತಃಶಕ್ತಿಯ ಮರುಬಳಕೆಯನ್ನು ಮಾಡಿಕೊಳ್ತದದು. ಆದರೆ ನಾವು ಅದಕ್ಕೆ ಅವಕಾಶವನ್ನೇ ಮಾಡಿಕೊಡದಂತೆ ನಾವು ತಿನ್ನಾಕ ಹುಟ್ಟಿ ಬಂದವ್ರ ಟೈಪು ತುತ್ತಿನ ಚೀಲಕ್ಕೆ ತುಂಬ್ತಾನೆ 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 ಇದ್ದೀವಿ, ಖಾಲಿ ಎಂದು ಕೆಡವಿಲ್ಲ. ಉಪವಾಸವೆಂದರೆ ಜಠರ್ ಅಂದರೆ ತುತ್ತಿನ ಚೀಲವನ್ನು ಖಾಲಿ ಮಾಡಿಕೊಳ್ಳೋದು. ಯಾವಾಗ ಖಾಲಿ ಮಾಡ್ತದ ಆವಾಗ ತುಂಬಲಿಕ್ಕೆ ಅರ್ಹ ಆಗ್ತದೆ ಆ್ಯಕ್ಚುಲಿ. ಈಗ ಇದರ ಸಂಬಂಧಿಸಿದಂತೆ ಹೇಳಬೇಕಂದ್ರೆ, ಆರೋಗ್ಯ ಶಾಸ್ತ್ರದಲ್ಲಿ ಒಂಥರ ನಗೆ ನಗೆ ಹಾಸ್ಯ ರೂಪದಲ್ಲಿ ಹೇಳ್ತಾರೆ. ಏನಪ್ಪ ಅಂದರೆ, ಒಂದು ಹೊತ್ತು ಉಂಡವ ಯೋಗಿ ಅಂತ. ಒಂದು ಹೊತ್ತು ಉಂಡವ ಯೋಗಿ, ಎರಡು ಹೊತ್ತು ಉಂಡವ ಭೋಗಿ, ಮೂರು ಹೊತ್ತು ಉಂಡವ ರೋಗಿ, ಇನ್ನು ನಾಲ್ಕು ಹೊತ್ತು ಉಣ್ಣುವವನನ್ನು ಹೊತ್ತುಕೊಂಡು ಹೋಗಿ ಅಂತಕೊಂಡು.
ಅಂದರೆ 4 ಹೊತ್ತು ಉಣ್ತಾರ ಅಂತ ನೀವು ಕೇಳ್ತೀರಿ. 4 ಹೊತ್ತು ಅಲ್ಲ, ಬಾಯಿಗೆ ಸೌಡ ಕೊಡೋದಿಲ್ಲ ಯಾರು. ತಿನ್ನದೇ ತಿಂದಿದ್ದ ತಿಂದಿದ್ದು ತಿಂದಿದ್ದು. ಹೆಂಗೆ ಆಕಳ, ಎತ್ತು, ಎಮ್ಮೆ ಒಮ್ಮೆ ಮೇಯಾಕೆ ಹೋಗ್ಯಾಗ ಬಂದು ಮತ್ತೆ ಆಮೇಲೆ ಸುಮ್ಮನೆ ಹಂಗೆ ಅದನ್ನು ತಮ್ಮ ಇದನ್ನು ಬಾಯನ್ನು ಮೆಲುಕು ಹಾಕ್ತಿರ್ತಾವ. ಹಂಗೆ ಮನುಷ್ಯ ಎಂದೂ ಹೊಟ್ಟೆಯನ್ನು ಖಾಲಿ ಕೆಡವೇ ಇಲ್ಲ. ಅದರ ಪರಿಣಾಮ ನಮ್ಗೆ ಅನೇಕ ಜಡ್ಡುಗಳ ಆಗರ ಆಗಿದೆ ನಮ್ಮ ಹೊಟ್ಟೆ. ಆದ ಕಾರಣ ಅವರಿಗೆ ಶಾಸ್ತ್ರಜ್ಞರು ಬಂತು, ಯೋಗಿಗಳು ಬಂತು, ಸ್ವಾಮಿಗಳು ಬಂತು, ಅನುಭವಿಕರು ಬಂತು, ಎಲ್ಲರೂ ಹೇಳೇ ಹೇಳ್ತಾರೆ, ಉಪವಾಸ ಮಾಡಿ, ಉಪವಾಸ ಮಾಡಿ. ಈ ಉಪವಾಸದ ಮಹಿಮೆಯನ್ನು ಪ್ರಾರಂಭಿಸಿದವರು ನಮ್ಮ ಯೋಗಿಗಳಾದರೂ ಕೂಡ ನವಭಾರತದೊಳಗೆ ಲಾಲ್ ಬಹದ್ದೂರ್ ಶಾಸ್ತ್ರೀಜಿ ಅವಾಗ ಸ್ವಲ್ಪ ಬರಗಾಲದ ಸಮಯ. ಸೊ ಒಂದು ಹೊತ್ತು ಉಪವಾಸ ಮಾಡಿರಿ, ಯಾವ ವಾರಕ್ಕೆ ಒಂದು ಹೊತ್ತು ಅಂತ ಹೇಳಿದರು. ಸೋಮವಾರ ಅದು ಕೊಟ್ಟರು, ಸೋಮವಾರಕ್ಕೊಂದು ದಿನ ಉಪವಾಸ ಮಾಡಿರಿ ಅಂತ ತಿಳ್ಕೊಂಡು. ಅದು ನಿಜವಾಗ್ಲೂ ಎಷ್ಟೋ ಜನ ಪಾಲನೆ ಮಾಡಿದ್ರಿ. ಅದರಿಂದ ನಾವು ಒಂದು ಹೊತ್ತು ಉಣದೇ ಇದ್ರೆ ಎಷ್ಟು ಉಳಿತದೆ ಗೊತ್ತದನ್ನು ಕಾಳಕಡಿ. ಒಂದು ತಿಳ್ಕೋರಿ, ಆರೋಗ್ಯಶಾಸ್ತ್ರದ ಪ್ರಕಾರ, ವಿಶ್ವಸಂಸ್ಥೆಯ ಸಂಖ್ಯಾಶಾಸ್ತ್ರದ ಪ್ರಕಾರ ಅದು ಏನು ಹೇಳ್ತದಪ್ಪ ಅಂದ್ರೆ, ಈ ಜಗತ್ತಿನೊಳಗೆ ಹೆಚ್ಚು ತಿಂದು ಸತ್ತವರ ಸಂಖ್ಯೆ ಜಾಸ್ತಿ ಅದ, ಉಪವಾಸ ಬಿದ್ದು ಸತ್ತವರ ಸಂಖ್ಯೆ ಕಡಿಮೆ ಅದ ಅಂತ ಹೇಳ್ತದದು ವಿಶ್ವಸಂಸ್ಥೆಯ ಅಂಕಿಅಂಶಗಳು. ಅಂದ್ರೆ ಇದ್ರ ಮ್ಯಾಲೆ ತಿಳ್ಕೊರಿ, ಉಪವಾಸದಿಂದ ಸಾಯುವವರಿಗಿಂತ ತಿಂದು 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 ಏನೋ ಮಾಡಿಕೊಂಡು 108 ಬೇಡ ತೊಗೊಂಡು ಸಾಯು ಮಂದಿ ಭಾಳ ಆಗ್ಯಾರ. ನೀವೇ ಕೇಳಿರೇನು, ಗಂಗಾರಾಮ್ ಕಟ್ಟಡದ ದುರಂತ ಆತು, ಅಲ್ಲಲ್ಲಿ ಸುರಂಗ ಮಾರ್ಗಗಳು ಫೇಲ್ ಆಕ್ಕವ. ಇಂಥ ಹೊತ್ನ್ಯಾಗ 17, 18 ದಿವಸ, 20 ದಿವಸ ಅದು ಅವರು ರೆಸ್ಕ್ಯೂ ಆಗದಿದ್ರು ಕೂಡ ಅವ್ರು ಉಳಿದದ್ದನ್ನು ನೋಡಿದಿರಲ್ಲ. ಅವಾಗ ಅವ್ರಿಗೆ ಕೇಳ್ತಾರೆ ಹೊರಗೆ ಬಂದ ಕೂಡಲೇ, ಹೆಂಗೆ ನೀವು ಮತ್ತು ಇಷ್ಟು 17 ದಿವಸ ಉಪವಾಸ ಇದ್ದು ಹೆಂಗೆ ಬದುಕಿ ಬಂದಿರಿ ಅಂತ ತಿಳ್ಕೊಂಡು ಕೇಳ್ತಾರಲ್ಲ. ಹಂಗೆ ಮನುಷ್ಯನಿಗೆ ಒಂದು ಹಿತಮಿತವಾಗಿ ಉಪವಾಸ ಮಾಡಿದ್ರಪ್ಪ ಅಂತಂದ್ರೆ ಅವಾಗ ಏನಾಗೋದಿಲ್ಲ. ಆದ್ರೆ ನಾವು ತಿಂದು ತಿಂದು ನಾವು ಏನೋ ಮಾಡ್ಕೊಂಡಿದ್ದೀವಿ ಅಂತ. ಅದಕ್ಕೆ ಆರೋಗ್ಯ ಶಾಸ್ತ್ರಜ್ಞರು, ಸರ್ವಜ್ಞರು ಭಾಳ ಹೇಳಿದಾರೆ, ಹಿತಂ ಬುಕ್ ಮಿತಂ ಬುಕ್, ಹಿತಂ ಬುಕ್ ಮಿತಂ ಬುಕ್ ಋತಂ ಬುಕ್ ಅಂತ ಹೇಳ್ತಾರೆ. ಅಂದ್ರೆ ಅತ್ಯಂತ ಸಾತ್ವಿಕವಾದಂತ ತಿನ್ಬೇಕಂತ, ಮತ್ತು ಸಾತ್ವಿಕವಾದನ್ನು ಸಿಕ್ಕಾಪಟ್ಟೆ ಹಾಕುವಂಗಿಲ್ಲ.
ಅದನ್ನು ಸ್ವಲ್ಪ ತಿನ್ಬೇಕು, ಮಿತಂ ಭುಕ್. ಮತ್ತು ಹಿತವಾಗಿ ತಿನ್ಬೇಕು. ಹೊಟ್ಟೆ ಗ್ಯಾಸ್ ಆತಪ್ಪ, ಹೊಟ್ಟೆ ಹಿಡ್ಕೊಂಡೈತಪ್ಪ, ಹಂಗನ್ನೋಂಗಿಲ್ಲ. ಹಿಂಗೆ ಎಲ್ಲರೂ ಹೇಳ್ಯಾರ. ಸರ್ವಜ್ಞನು ಹೇಳ್ತಾನ, ಹಸಿ ಇದಿರುವನು ಬೇಡ, ಹಸಿದು ಮತ್ತಿರಬೇಡ, ಬಿಸಿ ಬೇಡ, ತಂಗಳೂನ ಬೇಡ, ವೈದ್ಯರ ದೂರ ಇರಿಸಿ ಅಂದ ಸರ್ವಜ್ಞ ಅಂತ ತಿಳ್ಕೊಂಡು. ಕಾರಣ, ನಾವು ಹೊಟ್ಟೆಯನ್ನು ಒಂದು ಮುನ್ಸಿಪಾಲ್ಟಿ ತಿಪ್ಪಿ ಗುಂಡಿ ಮಾಡಿ ನಾವು 4 ಹೊತ್ತು ಹೊತ್ಕೊಂಡವನು, 4 ಹೊತ್ತು ಉಂಡವನನ್ನು ಹೊತ್ಕೊಂಡು ಹೋಗಿ ಅಂತ ಹೇಳಿದ್ರಲ್ಲ, 4 ಹೊತ್ತು ಅಲ್ಲ, 6 ಹೊತ್ತು ಅಲ್ಲ, 8-8 ಹೊತ್ತು ಉಂಟ ಹೊಟ್ಟೆ ಮಾಡ್ತಾರೆ. ನನಗೆ ಒಂದು ಎಲ್ಲಿ ಅದು ಬೇತೂಳ್ ಅಂತ ಒಂದು ಗ್ರಾಮಕ್ಕೆ ಹೋಗಿದ್ದೆ. ಒಂದು ಮಧ್ಯಪ್ರದೇಶ ಒಂದು ಗ್ರಾಮ ಅಲ್ಲ, ಸಿಟಿ. ಅಲ್ಲಿ ನಮ್ಮ ಒಬ್ಬ ಶಿಷ್ಯನ ಮನೆಗೆ ಹೋಗಿದ್ದೆ. ಅವರು ಒಂದು ಕಡೆ ಚಾರ್ಟರ್ಡ್ ಅಕೌಂಟನ್ನು ಆಫೀಸಿಗೆ ಕರ್ಕೊಂಡು ಹೋದರು. ಅಲ್ಲಿ ಒಬ್ಬ ದೊಡ್ಡತಿ ಆಸನ ಕುಂತಿದ್ದ. ಕುಂತಾಗ ನಾನು ಯಾವುದೋ ಸಂದರ್ಭದೊಳಗೆ ನನಗೆ ಗೊತ್ತಾವ, ಅವ ಕುಂತ ಚೇರ್ನೊಳಗನ ಸಂಡಾಸದ ಇದು ಕಮೋಡಿತ್ತು. ಅಗದಿ ಫಸ್ಟ್ ಕ್ಲಾಸ್ ರಾಜಾನ್ ಸಿಂಹಾಸನ ಟೈಪ್ ಚೇರ್ ಅದ. ಆದ್ರೆ ಅದ್ರೊಳಗೆ ಏನದ, ಕಮೋಡದು. ಹೌದಾ? ಆಮೇಲೆ ಮಗ್ಗಲೆಲ್ಲ ಅವನಿಗೆ ಬೇಕಾದಂಥ ಪುಸ್ತಕಗಳು, ಅದ್ರ ಪಕ್ಕದೊಳಗನ ಚಾಕ್ಲೇಟು, ಬಿಸ್ಕೀಟು, ಆನಂತರ ಶೇಂಗಾ ಕಾಳು, ಏನೇ ಎಲ್ಲ ತಿನ್ನಾಕೆಲ್ಲ ಸಾಮಾನು. ಒಟ್ಟು ನಾವು ಹೋದಾಗ ತಿನ್ನಕ್ಕೆ ಶುರು ಮಾಡಿದ್ದ ಮಾಡಿದ್ದ. ಅಂದ್ರೆ ಅದು ಕೆಳಗೆ ಹೋಗ್ತದ, ಇವ ಮ್ಯಾಗ ತುರುಕ್ತಾನ ನಾವು. ಮತ್ತು ಇಂಥ ಮಂದಿಗೆ ಉಪವಾಸ ಬಗ್ಗೆ ಹೇಳಕ್ಕೆ ಹೋದ್ರಪ್ಪ ಅಂದ್ರೆ ನಮಗೆ ಬೇದು ಕಳಿಸ್ತಾರ. ಆದ ಕಾರಣ ಇಷ್ಟೆಲ್ಲ ಇರಲಿ, ನಮ್ಮ ಹೊಟ್ಟೆ ಅನ್ನೋದು ಒಂದು ಕಾರ್ಖಾನೆ ಅಂತ ತಿಳ್ಕೊಳ್ಳಿ ಬೇಕಾದ್ರೆ. ಹೌದಾ? ಇಲ್ಲಿ ಕಬ್ಬು ಹಾಕ್ತಾರೆ, ಸಕ್ಕರೆ ಕಾರ್ಖಾನೆ ಅಂತ ತಿಳ್ಕೊಳ್ಳಿ. ಸಕ್ಕರೆ ಕಾರ್ಖಾನೆ ಒಳಗೆ ಹಾಕಿದ್ರಿ, ಕಬ್ಬನ್ನು ಹಾಕಿದ್ರಿ, ಒಳಗೆ ಹೋತು, ರಸ ಆತು. ರಸ ಆಗಿ ಮತ್ತು ಸಿಪ್ಪೆ ಹೊರಗೆ ಬರ್ತದೆ. ಹೌದಾ? ಆ ನಂತರ ಸಕ್ಕರೆ ಆಗ್ತದೆ. ಇದೊಂದು ಪ್ರೊಸೆಸ್ ಅದ. ಹೌದಾ? ಕಬ್ಬು ಹೋಗಿ ಸಿಪ್ಪೆ ಆಗಿ ಮೊಲಾಸಿಸ್ ಆಗಿ ಬರೋದೇನಪ್ಪ ಅಂತಂದ್ರೆ, ಒಂದು ಕಡೆ ಉಚ್ಚೆ ಆಗ್ತದೆ, ಒಂದು ಕಡೆ ಮಲ ಆಗ್ತದೆ, ಒಳಗಡೆ ಸಕ್ಕರೆ ಅಂದ್ರೆ ಗ್ಲುಕೋಸ್ ಆಗ್ತದೆ. ಇದೊಂದು ಪ್ರೊಸೆಸ್ಸು. ಹೌದಾ? ಇದನ್ನು ಸತತ ನಾವು ಈ ಕಬ್ಬು ಹಿಂಡುವಿಕೆ, ರಸ ತೆಗೆಯುವಿಕೆ, ಸಕ್ಕರೆ ಮಾಡುವಿಕೆ ಸತತ ಸತತವಾಗಿದ್ದರೆ ಸಹಿತ ವಾರಕ್ಕೊಂದ್ಸಲ ಅದನ್ನು ರಿಪೇರಿ ಮಾಡೋಕೆ, ಮೇಂಟೈನ್ ಮಾಡೋಕೆ ಅವರು ಯೂಸ್ ಒಂದು ದಿವಸ ರಜಾ ಮಾಡ್ತಾರೆ. ಹಂಗೆ ಇದು ಒಂದು ಕಾರ್ಖಾನೆ. ಇವತ್ತು ಹಾಕ್ತೀರಿ ಹಾಕ್ತೀರಿ ಹಾಕ್ತೀರಿ, ಒಳಗೆ ಹೋಗಿ ಏನಾಗುತ್ತೆ ನಿಮ್ಗೆ ಗೊತ್ತೇ ಇಲ್ಲ. ಕಾರಣ, ನಿಮ್ಮ ಹೊಟ್ಟೆ ಮೇಲೆ ಒಂದು ಮಾತು ಬಳಸ್ತೀನಿ, ನಿಮ್ಮ ಹೊಟ್ಟೆಯ ಮೇಲೆ ನೀವೇ ಅತ್ಯಾಚಾರ ಮಾಡ್ತಾ ಇದ್ದೀರಿ ಅಂತ. ಹೆಂಗೆ? ಈ ಬೆಳಗ್ಗೆ ಒಂದು 15 ಇಡ್ಲಿ, 2 ಬಟ್ಲ ಸಾಂಬಾರು, 1 ಬಟ್ಲ ಚಟ್ನಿ ಎಲ್ಲ ಹಾಕ್ತೀರಿ, ಚಹಾ ಹಾಕ್ತೀರಿ, ಕಾಫಿ ಹಾಕ್ತೀರಿ, ಶುರು ಆತು ಕೆಲಸ ಜಠರಕ್ಕೆ.
ಗ್ರೈಂಡಿಂಗ್ ಶುರು ಆಯ್ತು. ಇನ್ನೂ ಒಂದು 4 ತಾಸು, 4-5 ತಾಸು ಆಗಿಲ್ಲ, ಮತ್ತೆ ಏನೋ ಹಾಕ್ತೀರಿ. ಮತ್ತು ಅದು ತಿಂದು ಏನೋ ಭಾಳ ತಾಗಿಲ್ಲ, ಮಧ್ಯಾಹ್ನ ಊಟ ಏನು ಅಂತ ಕೇಳ್ತೀರಿ. ಕರಿಗಡುಬು, ಕರ್ಜಿಕಾಯಿ, ಹೋಳ್ಗೆ, ತುಪ್ಪ, ಹಪ್ಪಳ, ಸಂಡಿಗೆ ಎಲ್ಲ ಹಾಕ್ತೀರಿ ಮತ್ತು. ಹೌದಾ? ಇನ್ನೂ 3-4 ತಾಸಾಗಿಲ್ಲ, ಮತ್ತು ಸಂಜೆ ಮುಂದೆ ಬಜ್ಜಿ ಗಿಜ್ಜಿ ತಿಂತೀರಿ. ಮತ್ತು ಇನ್ನೂ ಸ್ವಲ್ಪ ಆಗಿಲ್ಲಪ್ಪ, ಯಾವನೋ ಪಾರ್ಟಿ ಕರಿತಾನ, ಮತ್ತು ಸ್ಪ್ರೈಟ್ ಕುಡಿತೀರಿ, ಶೆರೆ ಕುಡಿತೀರಿ, ವೈನ್ ಕುಡಿತೀರಿ, ಬೀರ್ ಕುಡಿತೀರಿ. ಹಾಕಿದ್ದ ಹಾಕಿದ್ದ. ಮತ್ತು ಅವಾಗ ಮತ್ತೆ ಬೇರೆ ಮಟನ್ನು, ಚಿಕನ್ನು, ಅಂಡ, ಅಂಡನ ಅವ್ವ, ಎಲ್ಲ ಹಾಕ್ತೀರಿ. ಮತ್ತು ಹೊಟ್ಟೆಗೆ ಒಟ್ಟು ಇದು ಕೊಡಲಿಲ್ಲ, ಅದು ಹೊಟ್ಟೆ ಕೇಳ್ತದೆ, ಸಾಹೇಬ್ರ ಇನ್ನೂ ನನ್ನ ಮುಂದಿನ ಕೆಲಸ ನೀ ಮಾಡು ಮಗನ, ಮಾಡೋಕೆ ಹುಟ್ಟಿ ನೀನು ಅಂತಿಕೊಂಡು ಬಾಯಿ ಮಾಡಿ ಮಾಡಿ ಅದಕ್ಕೆ ಕೆಲಸ ಇಲ್ಲದ ಸಹಿತ ಅದನ್ನ ಪಚನ ಮಾಡೋಕೆ ಆಗುದಿಲ್ಲ ಸಹಿತ ಸೋಡಾ ಗೀಡಾ ಹಾಕಿ ಅರಗಿಸಿ ಕರಗಿಸಿ ಕುಡಿಸ್ತೀರಪ್ಪ, ತಿನ್ನಿಸ್ತೀರಿ. ಹೀಗಾಗಿ ನಿಮ್ಮ ಹೊಟ್ಟೆಯ ಮೇಲೆ ನೀವೇ ಅತ್ಯಾಚಾರ ಮಾಡ್ತಾ ಇದ್ದೀರಿ. ಈ ಜನ್ಮ ತಿನ್ನಾಕ ಬಂದೈತೆ ಅಂತ ಹೇಳ್ತೀರಿ ನೀವೇ. ಇಲ್ಲ ರೀ, ಬದುಕಲಿಕ್ಕಾಗಿ ತಿನ್ಬೇಕ್ರಿ. ಆದ್ರೆ ನಾವೆಲ್ಲರೂ ತಿನ್ನೋಕ್ಕೋಸ್ಕರ ಬದುಕೀವಿ ಗೊತ್ತಾ? ನೋಡಿದ್ರಿಲ್ಲೋ ಮನುಷ್ಯ ಎಷ್ಟು ತಿನ್ನಾಕ ಸಾಯ್ತಾನ. ತರಹೇವಾರಿ ಪದಾರ್ಥಗಳು, ತರಹೇವಾರಿ ಖಾದ್ಯಗಳು ತಿಂದಿದ್ದ ತಿಂದಿದ್ದ ತಿಂದಿದ್ದ. ಇವತ್ತು ಯಾವ ಲಾಸ್ ಇಲ್ಲದ ಬಿಸ್ನೆಸ್ಸಪ್ಪ ಅಂತಂದ್ರೆ ಕ್ಯಾಂಟೀನ್ಗಳು, ಗೂಡಂಗಡಿಗಳು, ಚಾದಂಗಡಿಗಳು, ಎಲ್ಲ ರೆಸ್ಟೋರೆಂಟ್ಗಳು, ಇವೆಲ್ಲ ಇದಿಲೇ ಇಲ್ಲ ಅದಕ್ಕೆ. ಹೌದಾ? ಅದು ಬಂದೇ ಆಗೋದಿಲ್ಲ ಅವು, ಯಾಕೆ ಎಂದೂ ಬಂದಾಗೋದಿಲ್ಲ. ಸೊ ಅದು ಬೇಕೇ ಬೇಕಲ್ಲ, ತಿಂದಿದ್ದೆ ತಿಂದಿದ್ದು. ಕಾರಣ ಹಿರಿಯರು ಹೇಳ್ತಾರೆ, ಒಂದು ಹೊತ್ತು ಉಪವಾಸ ಮಾಡಿರಿ. ಮೊದಲು ಎಲ್ಲರೂ ಹೇಳ್ತಿದ್ರು, ಬಟ್ ಶಾಸ್ತ್ರೀಜಿಯವ್ರು ಹೇಳಿದ ಮೇಲೆ ಶುರು ಆಯ್ತು. ಆದರೆ ಮನುಷ್ಯನ ಧರ್ಮ ಏನಪ್ಪ ಅಂತಂದ್ರೆ ತಿನ್ನಾಕ ಬಂದ ಜನ್ಮದ ಹೆಂಗೆ ಹೊಟ್ಟೆ ಉಪವಾಸ ಮಾಡೋದು ಅಂದರು. ಅದಕ್ಕೆ ಹಿರಿಯರು ಹೇಳಿದರು, 15 ದಿವ್ಸಕ್ಕೊಂದ್ಸಲ ಉಪವಾಸ ಮಾಡ್ತೇನು ಏಕಾದಶಿ ಅಂದರು. 15 ದಿವ್ಸಕ್ಕೊಂದ್ಸಲ ಅಂದ್ರೆ ಆಗ್ತಿದ್ರು ಅಂದರು. ಮುಂದೆ ತುಸು ದಿವಸ ಆಯಿತು ಮಾಡಕತ್ತೇನೆ. ಅದು ಏನಾಗುತ್ತಪ್ಪ ಅಂದ್ರೆ ಅದು ತಿನ್ನೋದು ರೂಢಿ ಆಗ್ಬಿಟ್ಟತ್ತಲ್ರಿ, ಹಿಂಗಾಗಿ ಏಕಾದಶಿ ಬಂದ ನೆನಪಾಗೋದಿಲ್ಲ ಅಂತ. ಅದಕ್ಕೆ ಇವರೇ ಸೋತರು ಹೇಳುವವರು. ತಿಂಗಳಿಗೂ ಮಾಡ್ತಿರೋ ಸಂಕಟ ಚತುರ್ಥಿ ಅಂತಿಕೊಂಡು ಅಂದರು. ತಿಂಗಳಿಗೊಮ್ಮೆ ಅಂದ್ರೆ ನಡೀತಿರ ಅಂತಂದ್ರು. ಒಂದು ಅದು ತಪ್ತು, ಇವರೇ ಸೋತರು. ಅವಾಗ ಹೇಳಿದರು, 6 ತಿಂಗಳಿಗೊಮ್ಮೆ ಮಾಡ್ತೀರಿ ನಾವು ಅಂತಂದರು. ಯಾವಾಗ ಯಾವಾಗ? ಆಷಾಢ ಏಕಾದಶಿ ಅಂತ ಬರ್ತವೆ, ಹೌದಾ? ಅವಾಗಾರ ಮಾಡ್ತೀರಿ ನಾನು 6 ತಿಂಗಳಿಗೆ ಪರ್ಫೆಕ್ಟ್ ಮಾಡ್ತೀನಿ ಅಂದರು. ಅದು ತಪ್ಪಿಸಿದ್ರಿ ಪುಣ್ಯಾತ್ಮರು. ಅದಕ್ಕೆ ಅಷ್ಟೂರು ಸೋತ್ರಿ ಇವ್ರಿಗೆ ಹೇಳೋರು. ಅವಾಗ ಅಂತಾರ, ವರ್ಷಕ್ಕೆ ಒಂದ್ಸಲ ಮಾಡು ಯಪ್ಪ ಅಂದರು.
ಇವರಂದರು, ಇದು ಬೀಜ ಮಾತು ನೋಡ್ರಿ ಇವರು. ಒಂದು ವರ್ಷಕ್ಕೆ ಒಂದು ಸಲ ಉಪವಾಸ ಮಾಡೋದಂದ್ರೆ ಖಂಡಿತ ಮಾಡ್ತೀವಿ ರೀ, ಏ ತಪ್ಪುದಿಲ್ಲರಿಪ್ಪ, ಒಂದು ವರ್ಷಕ್ಕೆ ಒಂದು ಸಲ ಮಾಡೋಕ್ಕೇನು ಗಂಟು ಆಗೈತೆ ರೀ ಅಂದರು ಅವರು. ಹೌದಾ? ಯಾವ ದಿನ ಅಂದರೆ ಮಹಾಶಿವರಾತ್ರಿ ದಿವಸ ಉಪವಾಸ ಮಾಡಂದರು. ಹೌದಾ? ಮೊದಲು ತಿಳ್ಕೋರಿ, ಉಪವಾಸ ಅಂದ್ರೆ ಉಪ ಅಂದ್ರೆ ಸಮೀಪ, ವಾಸ ಅಂದ್ರೆ ಇರೋದು, ಹೊಟ್ಟೆ ಒಳಗೆ ಆಕಾಶವನ್ನು ಕ್ರಿಯೇಟ್ ಮಾಡು ಅಂದ್ರು ಅವರು. ಉಪವಾಸದ ಮೀನಿಂಗ್ ಏನಪ್ಪ ಅಂದ್ರೆ ಶಿವನು ಕೂಡಿರಬೇಕಲ್ಲ. ಶಿವ ಅಂದರೆ ಆಕಾಶ, ಆಕಾಶ ತತ್ವದಿಂದ ಕೂಡಿದವ. ಹೌದಾ? ಪಂಚಮಹಾಭೂತ ತತ್ವಗಳಿಂದ ಒಡೆಯವ. ಸೊ ಹೊಟ್ಟೆ ಒಳಗೆ ಆಕಾಶ ಅಂದರೆ ಖಾಲಿ ಕಡುರಪ್ಪ ಅಂತ. ಹೊಟ್ಟೆ ಯಾವಾಗ ಖಾಲಿ ಆಗ್ತದ, ಇಷ್ಟು ಇದಿರ್ತದ ನೋಡ್ರಿ ಬೇಕಾರೆ. ಹೌದಾ? ವರ್ಷಕ್ಕೊಂದ್ಸಲ ಉಪವಾಸ ಮಾಡೋಣ ಇವರು ದುಂಬಾಲ್ ಬಿದ್ದು ಹ್ಞೂ ಅಂದರು. ಆದರೆ ಏನಾಗುತ್ತಪ್ಪ ಅಂದ್ರೆ, ಈಗ ನಾಳೆಗೆ ಶಿವರಾತ್ರಿ ಉಪವಾಸ ಮಾಡಬೇಕಲ್ಲ ಅಂತ ಬರೋಣ ಹೆದರಿಕೆ ಆಗ್ಬಿಡ್ತೈತಿ ಇವ್ರಿಗೆ ಮಂದಿಗೆ. ನಾಳೆಗೆ ಉಪವಾಸ ಮಾಡಬೇಕಲ್ಲ ಅಂತ ತಿಳ್ಕೊಂಡು ಇವತ್ತು ರಾತ್ರಿ ಮುಕ್ಕೋಬೇಕಾದಾಗ ಹೆಚ್ಚು ತಿಂದ್ಬಿಡ್ತಾರೆ. ಹೆಂಗೂ ನಾಳೆಗೆ ಉಪವಾಸ ಮಾಡ್ದೆ ಅಂತ ತಿಳ್ಕೊಂಡು ಆಯ್ತು, ತಿಂದು ಮಕ್ಕೊಂಡ್ರೆ ಬೆಳಗ್ಗೆ ಆಯಿತು. ಬೆಳಗ್ಗೆ ಆದ ಕೂಡಲೇ ಇವತ್ತು ಮಹಾಶಿವರಾತ್ರಿ ಉಪವಾಸ ಇರ್ಬೇಕಂತ ಹೇಳ್ಯಾರ, ನೆನಪಾಗತ್ತೆ. ಅವಾಗ ಒಂದು ತಾಸು ತರ್ಕೊಂತಾರೆ, 2 ತಾಸು ತರ್ಕೊಂತಾರೆ, ಒಳಗೆ ಚುಟ್ಟು ಚುಟ್ಟು ಶುರು ಆಗುತ್ತೆ. ಹೆಂಡತಿ ಕೇಳ್ತಾರೆ, ಅದು ಉಪವಾಸ ಅಂದ್ರೆ ಪೂರ್ವ ಉಪವಾಸನ ಅಂತ ಕೇಳ್ತಾರೆ. ಅವ್ರಂತಾರೆ, ಇಲ್ಲೇ ನೋಡ್ರಿ ಪೂರ್ವ ಉಪವಾಸ ಮಾಡಬೇಡ್ರಿ, ನಮ್ಗೆ ಗೊತ್ತೈತಿ, ಅಲ್ಲಿ ಖಜ್ಜೂರ ಅದಾವ, ಅಲ್ಲಿ ಗೆಣಸು ಅದಾವ, ಅಲ್ಲಿ ಸಾಬುದಾನ ಉಸುಳಿ ಅದಾವ, ಬೇಕಾದ್ ತಿನ್ರಿ ಅಂತಾರೆ. ಅಂದ್ರೆ ಮತ್ತೆ ಹೊಟ್ಟೆ ತುಂಬಿಸೋದ ಖಜ್ಜೂರ, ಅದು ದ್ರಾಕ್ಷಿ, ಕರ್ಬೂಸನ್ನು, ಕಲ್ಲಂಗಡಿ ಹಣ್ಣು ತುಂಬಿಸೋದ, ಖಾಲಿ ಇರಬೇಡ, ಇರಲೇ ಇಲ್ಲದು. ಶಿವರಾತ್ರಿ ದಿವಸ ಉಪವಾಸ, ಒಂದು ವರ್ಷಕ್ಕೊಮ್ಮೆ ಉಪವಾಸ ಮಾಡಿದ್ರಲ್ಲ, ಅವತ್ತು ತುಂಬಿಸಿದ್ರ ಇದೆಂತ ಉಪವಾಸ ರೀ? ಸಾಧ್ಯ ಇಲ್ಲ ರೀ. ಕಾರಣ ಹೇಳ್ತೀನಿ, ಈಗ ನೀವು ಕೇಳ್ತೀರಿ, ನಾವು ಪೇಷಂಟ್ ಅದೀವಿ ರೀ, ಗುಳಿಗೆ ತೊಗೋಬೇಕ್ರಿ, ಹೀಗೆಲ್ಲ ಹೇಳ್ಕೊಂತ ಕುಂತ್ರ ಉಪವಾಸದ ಚಮತ್ಕಾರ ನಿಮ್ಮ ಬದುಕಿನ ಗೊತ್ತೇ ಆಗೋದಿಲ್ಲ. ಲಂಘನಂ ಪರಮೌಷಧಂ ಅಂತಕ್ಕಂಥ ಅರ್ಥ ನಿಮಗೆ ಗೊತ್ತೇ ಆಗೋದಿಲ್ಲ. ಜಬ್ಡು ಬಂತು, ಕೆಮ್ಮು ಬಂತು, ಡಯಾಬಿಟಿಸ್ ಬಂತು, ಉಪವಾಸ ಮಾಡಿ. ಉಪವಾಸ ಅಂದ್ರೆ ಹೊಟ್ಟೆ ಖಾಲಿ ಕೆಡುವಿಕೆ, ಹೌದಾ? ಅದಕ್ಕೆ ನಿಮಗೆ ಅದು ಆಗ್ಲಿಕ್ಕಪ್ಪ ಅಂದ್ರೆ ದಿನ ನೀವು ಅರ್ಧ ಹೊಟ್ಟೆ 50% ತಿನ್ಕೊಂತ ಬಂದಿದ್ರೆ ಹಾಕಿದ್ದೇ ಇಲ್ಲ. ಅದಕ್ಕಂತ ಏನಂತಾರೆ ಅವರು, ಇದು ಒಂದು ಜಠರ ಅಂತಂದ್ರೆ ಒಂದು 100% ಒಂದು ತುಂಬಿದ ಕೊಡೋ ಟೈಪ್ ಐತಿ ಅಂತಂತಾರೆ ಅವರು. ಹೌದಾ? ಇದ್ರೊಳಗೆ 50%, 100% ಒಂದು ವರ್ತುಲದ ಕುಡಿಕೆ ಇದು. 50% ಅಷ್ಟ ಹಾಕಿದ್ರೆ ಸಮಸ್ಯೆಗಳೇ ಇಲ್ಲ ರೀ.
ಇನ್ನೂ 50% ಯಾವುದಪ್ಪ ಅಂದ್ರೆ 50% ಆಹಾರಕ್ಕಾಗಿ, 25% ವಾಯುವಿಗಾಗಿ, 25% ನೀರಿಗಾಗಿ ಹಿಂಗೆ ಅನುಕರಣೆ ಮಾಡಿರಿ ಅಂತ ಹೇಳ್ತಾರೆ. ಆದ್ರೆ ಜನ ನಾವು ಏನು ಮಾಡ್ತೀವಪ್ಪ ಅಂದ್ರೆ 50% ದಾಟಿದ ಕೂಡಲೇ ಲೆವೆಲ್ ದಾಟಿದೀವಲ್ಲ, ಮತ್ತು ಆ ವಾಯು ಆಕ್ರಮಣ ಮಾಡ್ಕೊತೀವಿ. ನೋಡ್ತೀವಿ, ಗಿಡ್ಡೇಗೆ ಬರ್ತವೆ ಗೊತ್ತೇನು, ಓ ಬಂದು ಬರ್ತಾವೆ. ಅಂದ್ರೆ ಹವಾ ಹೊರಗೆ ಹೋಗುತ್ತಂತ ಅಲ್ಲಿ ತುಂಬಾಕತ್ತೀವಂತ. ಇವ್ರಿಗೆ ಖುಷಿ, ಅವರಿಗೆ ಡೇಗೆ ಬಂದ್ರೆ ಖುಷಿ, ಓ ಬಂದುಕೊಂಡು ಎಲ್ಲ ತುಂಬುದು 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 ರೀ. ಅದಕ್ಕೆ ಹೇಳ್ತೇನೆ, ಒಂದೇ ಒಂದು ಸಲ ಉಪವಾಸ ಮಾಡಿರಲ್ಲ, ದೇವ್ರ ಹೆಸರಿನ ಮ್ಯಾಗ, ಶಿವನ ಹೆಸರಿನ ಮ್ಯಾಗ ಉಪವಾಸ ಮಾಡಿರಿ, ಎಷ್ಟು ಖುಷಿ ಅನಿಸುತ್ತೆ. ನಾನು ಒಂದು ಚೆಕ್ ಮಾಡಿ ಬೇಕಾರೆ, ಉಪವಾಸ ಮಾಡಿದಾಗ ನಿಮ್ಮ ತಾಕತ್ತು ಜಾಸ್ತಿ ಇರ್ತದೆ. ಉಂಡು ಕೂಡಲೇ ಇಲಿ ನುಂಗಿದ ಹಾವು ಹಾಕಿರಿ ನೀವು, ಮಬ್ ಬಿಡ್ತೈತೆ ರೀ. ಬ್ರೇಕ್ಫಾಸ್ಟ್ ಮಾಡಿರಿ, ಮತ್ತು ಊಟ ಮಾಡಿರಿ. ಊಟ ಮಾಡಿದ ಕೂಡಲೇ ನೀವು ಹೆಂಗೈತೆ ನೋಡ್ರಿ, ಊಟ ಮಾಡದೇ ಇದ್ದಾಗ ಹೆಂಗೈತೆ ನೋಡ್ಕೊರಿ ಬೇಕಾರೆ. ಊಟ ಹಸಿವಿನಿಂದ ಮಾಡಿದ ಕೆಲಸಕ್ಕೂ ಊಟ ಮಾಡಿದ ಮೇಲೆ ಕೆಲಸಕ್ಕೂ ತುಲನೆ ಮಾಡಿರಲ್ಲ, ಮಬ್ ಬಿಡ್ತೈತೆ ರೀ. ಯಾತಕ್ಕೆ ಮಬ್ ಬಿಡ್ತೈತಪ್ಪ ಅಂತಂದ್ರೆ ಗೊತ್ತಿಲ್ಲ ನಿಮಗೆ. ನೀವು ಯಾಕೆ ಹೆಚ್ಚು ತಿನ್ಬಿಡಕ್ಕಿದ್ದೀರಪ್ಪ ಅಂದ್ರೆ, ಯಾಕೆ ಎಲ್ಲರೂ ಇಡೀ ಜಗತ್ತಿನ ಜನ ತಿನ್ನಾಕ ಬಡ್ಕೊಂತದಪ್ಪ ಅಂದ್ರೆ ಅದರ ಹಿನ್ನೆಲೆ ನಿಮಗೆ ಗೊತ್ತಿಲ್ಲ. ಮಾನಸಿಕ ಖಿನ್ನತೆ, ಮನೋಖಿನ್ನತೆ, ಮನೋಜಾಡ್ಯ. ಹೇಗೆ ಈ ನಿದ್ದೆ ಹತ್ತುವುದಿಲ್ಲ, ಟೆನ್ಷನ್ ಐತೆ ಅಂತ್ಕೊಂಡು ಗುಳಿಗೆ ನುಂಗ್ತಾರ, ಇದು ಅದಕ್ಕೆ ಸಮ. ಯಾವಾಗ ಹೊಟ್ಟೆ ತುಂಬ ಊಟ ಮಾಡ್ತೀರಿ, ತಲೆ ಓಡೋದಿಲ್ಲ, ಅದಕ್ಕೆ ನಿದ್ದೆ ಬರ್ತದೆ, ನಿದ್ದೆಗನ್ನಾಗಿರ್ತೀರಿ. ಅಂದ್ರೆ ಚಿಂತೆ ಮರ್ಯಾಕ ಹೆಚ್ಚು ತಿಂತೀರಿ. ಯಾರು ಹೆಚ್ಚು ಚಿಂತೆ ಮಾಡ್ತಾರ, ಯಾರು ಹೆಚ್ಚು ದುಃಖಿಗಳಿರ್ತಾರ, ಅವ್ರು ಹೆಚ್ಚು ತಿಂತಾರ. ಯಾರಿಗೆ ಸಂತೋಷ ಇರ್ತದೆ, ಊಟದ ಅವಶ್ಯಕತೆಯೇ ಇಲ್ಲ, ಸ್ವಲ್ಪ ತಿಂದ್ರೆ ಸಾಕು, ಸ್ವಲ್ಪ ತಿಂದ್ರೆ ಸಾಕು. ಹಿಂಗಿರುವಾಗ ನೀವು ಶಿವರಾತ್ರಿ ದಿವಸನೂ ಉಪವಾಸ ಇಲ್ಲಪ್ಪ ಅಂದ್ರೆ ವರ್ಷಕ್ಕೊಂದು ಬರ್ತಕ್ಕಂಥ ಒಂದು ಅವಕಾಶವನ್ನು ಕಳ್ಕೊತೀರಿ ನೀವು. ಕಾರಣ ಉಪವಾಸ ಮಾಡ್ತೀರಾ, ಉಪವಾಸ ಮಾಡಿ ಹೊಟ್ಟೆ ಹಸಿತೈತೆ ಅಂದಾಗ ಒಂದು ಖಜೂರು ತಿನ್ನಿರಿ, 20 ತಿನ್ಬೇಡ್ರಿ ನೀವು. ಹೊಟ್ಟೆ ಹಸಿತೈತೆ ಅಂದಾಗ ಒಂದು ಹೋಳು ಕರ್ಬೂಜ ಅಂತ ತಿನ್ನಿರಿ, ಒಂದು ಸ್ವಲ್ಪ ಬೇಕಾದ್ರೆ ಜ್ಯೂಸ್ ಕುಡೀರಿ, ಲೆಮನ್ ಜ್ಯೂಸ್ ಕುಡೀರಿ. ಇಷ್ಟಲ್ಲೇನು ಹಸಿವಿನ ಭಾವ ಇರಲೇಬೇಕು ಸದಾ. ಹೊಟ್ಟೆ ತುಂಬಿದ ಭಾವ ಸದಾ ಇರಬಾರ್ದು, ಹಸಿವಿನ ಭಾವ ಇರಬೇಕು. ಹೆಂಗೆ ಉಣ್ಬೇಕಪ್ಪ ಅಂತಂದ್ರೆ ಉಂಡು ಉಪವಾಸಿ ಬಳಸಿ ಬ್ರಹ್ಮಚಾರಿ ಅಂತ ಗೊತ್ತದೇನು? ಉಂಡು ಉಪವಾಸದಂಗಿರ್ಬೇಕು. ಊಟ ಮಾಡಿದ್ರೆ ಅಂತ ತಿಳ್ಕೊರಿ, ಮತ್ತೊಬ್ರು ಏನಾದ್ರು ತಿನ್ನಕ್ಕೆ ಕರೆದಪ್ಪ ಯಪ್ಪೋ ಹೊಟ್ಟೆ ಜಗಳ ಇಲ್ಲ ಅನ್ನೋಂಗೆ ಆಗಬಾರ್ದು.
ಹಾಂ ಅಂತ ತಿನ್ನಕ್ಕೆ ರೆಡಿಯಾಗಿರ್ಬೇಕು. ಆ ಸ್ಥಿತಿಯೊಳಗೆ ನಿಮ್ಮ ಹೊಟ್ಟೆ ಇರಬೇಕು. ಇದೊಂದು ಸೂತ್ರ ಅದು, ಇದೊಂದು ಟೆಕ್ನಿಕ್ ರೀ, ಇದೊಂದು ಕಲಾ. ಊಟ ಮಾಡೋದೊಂದು ಕಲಾ. ಎಷ್ಟು ಮಾಡಬೇಕು, ಯಾವಾಗ ಮಾಡಬೇಕು, ಎಷ್ಟೊತ್ತು ಮಾಡಬೇಕು, ಎಷ್ಟು ಏನು ತಿನ್ನಬೇಕು, ಎಷ್ಟು ನುರಿಸ್ಬೇಕು, ಯಾವುದನ್ನು ತಿನ್ನಬೇಕು, ಯಾವಾಗ ತಿನ್ನಬೇಕು, ಎಷ್ಟು ತಿನ್ನಬೇಕು, ಹೆಂಗೆ ತಿನ್ನಬೇಕು, ಒಂದು ಕಲಾ ಅದ ರೀ. ಆ ಕಲಾ ಮರ್ತಿದ್ದಕ್ಕೆ, ಹೆಂಗೆಂಗೋ ತಿಂತಿದ್ದಕ್ಕೆ, ಎಷ್ಟೆಷ್ಟೋ ತಿಂತಿದ್ದಕ್ಕೆ ಇವತ್ತು ನೀವು ಪೇಷಂಟ್ ಆಗಿದ್ದೀರಿ. ಅದಕ್ಕೆ ನಿಮ್ಮ ಆರೋಗ್ಯಕ್ಕಾಗಿ ನೀವು ಉಪವಾಸ ಇರಲೇಬೇಕು. ಅದನ್ನು ಅಟ್ಲೀಸ್ಟ್ ನೀವು ಹಂಗೆ ಇರೋದು ಅಂತ ತಿಳ್ಕೊಂಡು ನಮ್ಮ ಯೋಗಿಗಳು, ಮಹಾಂತರು ದೇವ್ರ ಮ್ಯಾಗ ನಾಮ ದೇವರ ಒಂದು ನೆಪ ತಗೊಂಡು ಶಿವರಾತ್ರಿದ ಉಪವಾಸ ಮಾಡಂದರು. ಆ್ಯಕ್ಚುಲಿ ದಿನಬಳಕೆ ಆರೋಗ್ಯವಂತ ವ್ಯಕ್ತಿಗೆ, ಸದಾ ಪ್ರಸನ್ನ ವ್ಯಕ್ತಿಗೆ ಈ ಈ ಉಪವಾಸ ಏನು ಮಾಡಬೇಕು, ಹೆಂಗೆ ಊಟ ಮಾಡಬೇಕು ಅನ್ನೋ ವ್ಯಕ್ತಿಗೆ ಉಪವಾಸದ ಪ್ರಶ್ನೆ ಇರುವುದಿಲ್ಲ. ಸದಾ ಉಪವಾಸಿ, ಉಂಡು ಉಪವಾಸಿ ಹಾಗಿರಬೇಕು. ಆದರೆ ನಮ್ಮ ನಿಮ್ಮಂಥ ಮಂದಿಗೆ ಉಪವಾಸ ಇರೋದು ಶ್ರೇಷ್ಠದ. ಕಾರಣ ನಾಳೆಯೇ ಶಿವರಾತ್ರಿದ ಹೆಂಗೆ ಮಾಡ್ತೀರಿ? ಅಲ್ಲಿ ಒತ್ತು ಸ್ವಲ್ಪ ಪ್ರತ್ಯಾಹಾರ ಮಾಡಿರಿ. ಅಂದರೆ ಪ್ರತ್ಯಾಹಾರ ಅಂದ್ರೆ ವಿಮುಖನಾಗೋದು, ತಿನ್ನಬೇಕನ್ನೋ ಭಾವದಿಂದ ವಿಮುಖನಾಗೋದು, ಎದುರಿಗೆಲ್ಲ ಇದ್ದ ಬಿಡಬೇಕು. ಅದು ನಿಜವಾದ ವಿರಕ್ತತೆ, ಅದು ನಿಜವಾದ ಪ್ರತ್ಯಾಹಾರ, ಅದು ನಿಜವಾದ ಸನ್ಯಾಸತ್ವ. ಎಲ್ಲ ಇದ್ದಾಗ ಬಿಡ್ತಿರಲ್ಲ. ಬುದ್ಧ ನೋಡು, ಬುದ್ಧ ಇತ್ತು, ಎಲ್ಲ ಇತ್ತು ರೀ, ಎಲ್ಲ ಇತ್ತು, ಆತ ತ್ಯಜಿಸಿ ಹೋದ. ಅದು ನಿಜವಾದ ಸನ್ಯಾಸತ್ವ, ಹೌದಾ? ಅದಕ್ಕೆ ದಯವಿಟ್ಟು ಹೇಳ್ತೀನಿ, ನಿಮ್ಮ ಹತ್ರ ಎಲ್ಲವೂ ಇದ್ದಾಗ ತಿನ್ನಾಗಲೂ ಕೂಡ ನನ್ನ ಆರೋಗ್ಯಕ್ಕಾಗಿ ನಾನು ನನ್ನ ಹೊಟ್ಟೆಯನ್ನು ಇವತ್ತು ಖಾಲಿ ಕೊಡ್ತೀನಿ ಅಂದರೆ ನಿಮ್ಗೆ ಗೊತ್ತಿರಲಿ, ವಾರಕ್ಕೆ ಒಂದು ಸಲ ಉಪವಾಸ ಮಾಡಿದಾಗ ಇಷ್ಟು ಇಷ್ಟು ಒಳಗೆ ರೀಜನ್ರೇಷನ್ ಆಗುತ್ತಲ್ಲ, ನಿಮ್ಮ ಆ್ಯಕ್ಟಿವ್ ಆಗುವ ಎಲ್ಲ ಸಣ್ಣ ಕರುಳು, ದೊಡ್ಡ ಕರುಳು, ಯಕೃತ್ತು, ಪ್ಲೀಹ, ಕಿಡ್ನೀಸು ಎಲ್ಲ ಎಲ್ಲ ಒಂದು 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 ಅವಕಾಶ ಕೊಡ್ರಿ ಅದಕ್ಕೆ ಖಾಲಿ ಇರೋಕ್ಕೆ. ಭಾಳ ಅದ್ಭುತ ಇರ್ತದೆ. ಅದಕ್ಕೆ ವಾರಕ್ಕೊಂದು ಉಪವಾಸ ಬೇಡ, ತಿಂಗಳಿಗೊಂದು ಬೇಡ, 6 ತಿಂಗಳೊಂದು ಬೇಡ, ವರ್ಷಕ್ಕೆ ಒಂದು ಸಲ ಬರ್ತಕ್ಕಂಥ ಶಿವರಾತ್ರಿ ದಿವಸ ನೀವೆಲ್ಲರೂ ಉಪವಾಸ ಮಾಡಿರಿ, ಉಪವಾಸದ ಮಜಾ ನೋಡಿರಿ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಮಾಡ್ತೀರಲ್ಲ. ಅದಕ್ಕೆ ಆಹಾರ ಬಗ್ಗೆ ಹೇಳಬೇಕಂತಂದ್ರೆ ಭಾಳ ಅದ. ಸಾತ್ವಿಕ ಆಹಾರ, ರಾಜಸಿಕ ಆಹಾರ, ತಾಮಸಿಕ ಆಹಾರ. ರಾಜಸಿಕ ಆಹಾರ ಅಂದ್ರೇನು, ಸಾತ್ವಿಕ ಆಹಾರ ಅಂದ್ರೇನು? ರಾಜಸಿಕ ಆಹಾರ ತಿಂದ್ರೆ ಎಷ್ಟು ಗಂಟೆಗೆ ಪಚನ ಆಗುತ್ತೆ, ಸಾತ್ವಿಕ ಆಹಾರ ತಿಂದ್ರೆ ಎಷ್ಟು ಗಂಟೆಗೆ ಪಚನ ಆಗುತ್ತೆ, ಮಾಂಸಾಹಾರ ಬೇಕಾ ಬೇಡವಾ ಅನ್ನೋದು ಸಿಕ್ಕಾಪಟ್ಟೆ ಅದ. ಆ ಎಲ್ಲ ನಾಲೆಜನ್ನು ಒಂದೇ ಎಪಿಸೋಡ್ನ ಕೊಟ್ರಪ್ಪ ಅಂದ್ರೆ ಮತ್ತೆ ನೀವು ಲಚ್ಕೊಡ್ತೀರಿ. ಗುರುಗಳ ಭಾಳ ಆಗ್ತಿತ್ತು ನಮಗೆ 5 ನಿಮಿಷ 6 ನಿಮಿಷ ಹೇಳಿದ್ರೆ ಅಟ್ಟ ನಮ್ಗೆ ಹಿಡಿಸುತ್ತೆ.
ಅಮೃತನ ಭಾಳ ಕೊಟ್ಟರು ಸಹಿತ ನೀವು ವಾಲ್ಯ ಅಂತೀರಿ, ನಾವು ಏನು ಮಾಡೋದು? ಆದ ಕಾರಣ ನಿಮ್ಮ ಇಷ್ಟೆಲ್ಲ ಹೇಳಿದ ಮೇಲೂ ಕೂಡ ನಾಳೆಗೆ ಉಪವಾಸ ಇರೋದಿಲ್ಲ, ನಾವು BP patient ಅದೀವಿ, ಹಾರ್ಟ್ ಪೇಷಂಟ್ ಅದೀವಿ ಅಂತಂದ್ರೆ ನಿಮಗೆ ಕಲಾ ಗೊತ್ತಾಗಲಿಲ್ಲ ಅಂತ, ನಾ ಹೇಳಿದ ಅರ್ಥ ಆಗಲಿಲ್ಲ ಅಂತ. ಕಾರಣ ಏನು ಮಾಡ್ತಿರೋ ನಿಮಗೆ ಬಿಟ್ಟುಕೊಟ್ಟದ್ದು. ಆದ್ರೆ ಉಪವಾಸ ಮಾಡಿದರೆ ನಿಜವಾದ ಶಿವರಾತ್ರಿ ಮಾಡ್ದಂಗೆ. ಪೂರ ಉಪವಾಸ ಮಾಡಲಿಲ್ಲ, ಅಟ್ಲೀಸ್ಟ್ ಅರ್ಧ ಅರ್ಧ ಉಪವಾಸ ಮಾಡಿ, ಹೊಟ್ಟೆ ತುಂಬಿಸ್ಬ್ಯಾಡ್ರಿ. ಖಾಲಿ ಕೆಡೋರಿ, ಖಾಲಿ ಕೆಡೋರಿ, ಖಾಲಿ ಕೆಡೋರಿ. ಖಾಲಿ ಆಗಕತ್ತೈತಿ, ಸಂಕಟ ಆಗತ್ತೆ, ತಳಮಳ ಆಗತ್ತೆ ಅಂತಂದ್ರೆ ಒಂದು ಸ್ವಲ್ಪ ಒಂದೆರಡು ದ್ರಾಕ್ಷಿ ತಿನ್ನಿರಿ. ಮತ್ತು ತಳಮಳ ಆಗತ್ತಂದ್ರೆ ಒಂದು ಸ್ವಲ್ಪ ಕಲ್ಲಂಗಡಿ ಹೋಳು ತಿನ್ನಿರಿ. ಹಿಂಗರೆ ಮಾಡಿರಿ ಕನಿಷ್ಠ. ಇಷ್ಟು ಸವಲತ್ತು ಕೊಟ್ಟರು ಸಹಿತ ಮತ್ತೆ ನಮ್ಮ ಕಡೆ ಇವೆಲ್ಲ ಆಗೋದಿಲ್ಲಪ್ಪ ಅಂದ್ರೆ ತಿಂದು ತಿಂದು ಸಾಯ್ರಿ, ಮತ್ತಿನ್ನೇನು ಮಾಡೋದು? ಸೊ ನಿಮ್ಮ ಆರೋಗ್ಯದ ಮೂಲ ಉಪವಾಸದ ಮೇಲೆ ಅದು. ಅವಾಗ ಅವಾಗ ಉಪವಾಸ ಮಾಡ್ತಾಯಿರಿ, ಹಾಕಬೇಡ್ರಿ, ಹಾಕಬೇಡ್ರಿ. ಅದು ಮುನ್ಸಿಪಾಲ್ಟಿ ತಿಪ್ಪಿ ಗುಂಡಿ ಅಲ್ಲ, ಹೌದಾ? ಅದನ್ನು ರೋಗದ ತವರು ಮನೆ ಮಾಡಿದವರು ನೀವು. ಅದು ಎನರ್ಜಿ ಕೊಡ್ತಕ್ಕಂಥ ಸೆಂಟರ್ ಅದು. ಈಗ ಅದು ರೋಗಗಳ ಸೆಂಟರ್ ಆಗಿದೆ. ಇಷ್ಟು ಹೇಳಿದ ಮೇಲೆ ಇದಕ್ಕಿಂತ ಹೆಚ್ಚಿಗೆ ನಾ ಏನು ಹೇಳಿ? ಸೊ ನಾಳೆಗೆ ಉಪವಾಸ ಮಾಡ್ತಕ್ಕಂಥ, ಉಪವಾಸ ಮಾಡೋ ತಾಕತ್ತನ್ನು ಕೊಡಲಿ ದೇವರು, ಉಪವಾಸ ಮಾಡೋ ಮನೋಭಾವವನ್ನು ಕೊಡಲಿ ಆ ಪರಮಾತ್ಮ ಶಿವ ಅಂತಕ್ಕಂಥ ಮಂಗಲಮಯ ಉಪದೇಶದೊಂದಿಗೆ, ಶುಭಕಾಮನೆಗಳೊಂದಿಗೆ ಆ ಪರಮಶಿವ, ಆ ಪರಮಾತ್ಮ ಶಿವ ಮಂಗಲಮಯ ಆದನ, ಶಿವ ಮಂಗಲಮಯ ಆದನ, ಮಂಗಲದಾಯಕ ಆದನ, ಹೌದಾ? ಅಷ್ಟೇ ವಿನಾಶಿನಂ, ವಿನಾಶದ ಅಧಿಪತಿ ಅವ, ನಾಶ ಮಾಡ್ತಕ್ಕಂಥ ಅಧಿಪತಿ, ಮೃತ್ಯುವಿನ ಅಧಿಪತಿ ಮೃತ್ಯುಂಜಯ. ಸೊ ಇದನ್ನೆಲ್ಲ ಯಾರು ಪಾಲನೆ ಮಾಡ್ತಾರ ಅವ್ರ ಪಾಲಿಗೆ ಮೃತ್ಯುಂಜಯ, ಯಾರು ಪಾಲನೆ ಮಾಡೋದಿಲ್ಲ ಅವ್ರ ಪಾಲಿಗೆ ಯಮ ಆಗ್ತಾನ ಅಷ್ಟೇ. ಮೃತ್ಯು ದೇವತೆ ಆಗ್ತಾನೆ. ಕಾರಣ ಇನ್ನು ಹೇಳಿದ ಮೇಲೆ ಇನ್ನು ಇಷ್ಟು ನಿಮ್ಮ ಬಿಟ್ಟುಕೊಟ್ಟದ್ದು. ದೇವರು ನಿಮ್ಗೆ ಒಳ್ಳೆಯ ಬುದ್ಧಿ ಕೊಡಲಿ, ಸಾಧನಾ ಮಾರ್ಗದ ಮುಂದುವರಿರಿ, ತೇಜೋಮಯರಾಗಿರ್ರಿ, ಚೈತನ್ಯಶೀಲರಾಗಿರ್ರಿ, ದೈವ ಭೀರುಗಳಾಗಿರಿ, ದೈವ ಭಕ್ತಿ ನಿಮಗಿರಲಿ, ಪಾಪಕ್ಕೆ ಅಂಜಿ ನಡೀರಿ. ಪಾಪಕ್ಕೆ ಅಂಜಿ ನಡೆದ್ರಿಲ್ಲೋ ಮುಗಿದು ಹೋಯ್ತ್ರಿ, ಮತ್ತೇನದ ಮಹಾ ಸಾಧನ ಅದು. ನಿಮಗೆ ಪಾಪದ ಬಗ್ಗೆ ಅಂಜಿಕಿಲ್ಲ, ದೇವ್ರ ಬಗ್ಗೆ ಅಂಜಿಕಿಲ್ಲ, ಅದಕ್ಕೆ ಇಷ್ಟೆಲ್ಲ ಹಗರಣಗಳಾಗ್ತವೆ, ಅದಕ್ಕೆ ನಿಮ್ಮ ಬದುಕು ಬರ್ಬಾದದ. ಸಾಕು, ಇವತ್ತಿಗೆ ಇಷ್ಟು ಸಾಕು. ಮತ್ತು ನಾನು ಶಿವರಾತ್ರಿ ದಿವಸ ಜಾಗರಣೆ ಹೇಗೆ ಮಾಡಬೇಕು, ಪೂಜೆ ಹೇಗೆ ಮಾಡಬೇಕು ಅನ್ನೋದನ್ನು ಹೇಳೋನಿದ್ದೀನಿ ಮುಂದಿನ ಎಪಿಸೋಡ್ನೊಳಗೆ. ಶರಣ ಶರಣಾರ್ಥಿ.